ನಮಸ್ಕಾರ. ನಿಮ್ಮ ಗ್ರಾಮೀಣ ಭಾಗದಲ್ಲಿ ಪಂಚಾಯಿತಿ ಮಿತಿಯಲ್ಲಿ ನಿಮ್ಮ ಮನೆ ಅಥವಾ ನಿವೇಶನವಿದೆಯೇ? ಅದು ಕಂದಾಯ ನಿವೇಶನವಾಗಿದ್ದರೂ, ಭೂಮಿ ಪರಿವರ್ತನೆ ಆಗಿಲ್ಲದಿದ್ದರೂ ನಿಮ್ಮ ಆಸ್ತಿಯನ್ನು ಸುರಕ್ಷಿತವಾಗಿ ಮತ್ತು ನೀತಿಪೂರ್ವಕವಾಗಿ ದಾಖಲೆ ಮಾಡಿಕೊಳ್ಳಲು ಇಂದು ಅವಕಾಶ ಇದೆ. ಅದು ಈ ಸ್ವತ್ತು, ಅಂದರೆ ಡಿಜಿಟಲ್ ಆಸ್ತಿ ದಾಖಲೆ. ಈ ವಿಡಿಯೋದಲ್ಲಿ ಈ ಸ್ವತ್ತು ಎಂದರೇನು, ಅರ್ಜಿ ಹಾಕುವ ವಿಧಾನ, ಅಗತ್ಯ ದಾಖಲೆಗಳು ಮತ್ತು ಅದರ ಸಂಪೂರ್ಣ ಪ್ರಯೋಜನಗಳ ಬಗ್ಗೆ ಸರಳವಾಗಿ ತಿಳಿಸುತ್ತೇವೆ. ಕೊನೆಯವರೆಗೂ ನೋಡಿ. ಯಾರಿಗೆ ಅನ್ವಯಿಸುತ್ತದೆ ಈ ಸ್ವತ್ತು ಆಯ್ಕೆ? ಈ ಸ್ವತ್ತು ಯಾವ ಆಸ್ತಿಗಳಿಗೆ ಅನ್ವಯಿಸುತ್ತದೆ ಎಂಬುದು ಮೊದಲ ಪ್ರಶ್ನೆ. ಇದು ಮುಖ್ಯವಾಗಿ ನಾಲ್ಕು ರೀತಿಯ ಸಂದರ್ಭಗಳಿಗೆ ಅನ್ವಯಿಸುತ್ತದೆ. ಒಂದು, ಕಂದಾಯ ನಿವೇಶನಗಳು. ಕೃಷಿ ಭೂಮಿಯನ್ನು ಅಧಿಕೃತ ಪರಿವರ್ತನೆ ಮಾಡದೆ ಕೃಷಿಯೇತರ ಉದ್ದೇಶದಲ್ಲಿ ಬಳಸುತ್ತಿರುವವರಿಗೆ. ಎರಡು, ಪರಿವರ್ತನೆಯಿಲ್ಲದ ಭೂಮಿಯ ಮೇಲಿನ ಮನೆಗಳು. ಭೂ ಪರಿವರ್ತನೆ ಆಗದಿದ್ದರೂ ಅಲ್ಲಿ ನಿರ್ಮಿಸಲಾದ ಮನೆಗಳು ಮತ್ತು ಖಾಲಿ ನಿವೇಶನಗಳಿಗೆ. ಮೂರು, ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಈಗಾಗಲೇ ದಾಖಲೆ ಇದ್ದರೆ ಹಳೆಯ ದಾಖಲೆಯನ್ನು ಹೊಸ ಡಿಜಿಟಲ್ ದಾಖಲೆ, ಅಂದರೆ ಹೊಸ ಸಂಖ್ಯೆಗೆ ಮಾರ್ಪಡಿಸಿಕೊಳ್ಳಬಹುದು. ನಾಲ್ಕು, ಸರ್ವೆ ನಂಬರ್ ಇರುವ ಮನೆಗಳು. ಸರ್ವೆ ನಂಬರ್ ಇದ್ದರೂ ಈ ಸ್ವತ್ತು ಮಾಡಿಸಿಕೊಳ್ಳಲು ಅವಕಾಶವಿದೆ. ಈ ಸ್ವತ್ತು ಮಾಡಿಸಿಕೊಳ್ಳಲು ಯಾವ ದಾಖಲೆಗಳು ಬೇಕು? ಈ ಸ್ವತ್ತು ಅರ್ಜಿ ಸಲ್ಲಿಸಲು ನಿಮಗೆ ಈ ಕೆಳಗಿನ ದಾಖಲೆಗಳು ಸಿದ್ಧವಿರಬೇಕು. ಗಮನ ಕೊಡಿ. ಒಂದು, ಅರ್ಜಿದಾರರ ಆಧಾರ್ ಕಾರ್ಡ್. ಎರಡು, ಮನೆ ಅಥವಾ ನಿವೇಶನದ ನಕ್ಷೆ ಇದ್ದರೆ. ಮೂರು, ಮಾರಾಟ ಪತ್ರ, ಖರೀದಿ ಪತ್ರ, ಅನುಬಂಧ ಒಂಬತ್ತು, ಅನುಬಂಧ ಹನ್ನೊಂದು ಅಥವಾ ಆರ್ ಟಿ ಸಿ ಯಾವುದಾದರೂ ಒಂದು ಸಾಕು. ನಾಲ್ಕು, ಪಂಚಾಯಿತಿಯಿಂದ ಪಡೆದ ತೆರಿಗೆ ರಸೀದಿ ನಿವೇಶನ ಅಥವಾ ಮನೆಗೆ. ಐದು, ಅರ್ಜಿದಾರರ ಫೋಟೋ. ಆರು, ಕರೆಂಟ್ ಬಿಲ್, ವಿದ್ಯುತ್ ಅಥವಾ ನೀರು. ಏಳು, ಕ್ರಯ, ದಾನ ಮತ್ತು ವಿಭಾಗ ಪತ್ರ, ಖಾತೆ ಬದಲಾವಣೆ ಸಂದರ್ಭದಲ್ಲಿ. ಅರ್ಜಿ ಸಲ್ಲಿಸಿದ ನಂತರದ ಪ್ರಕ್ರಿಯೆ ಹಂತಗಳು. ಪ್ರಕ್ರಿಯೆ ತುಂಬಾ ಸುಲಭ ಮತ್ತು ಪಾರದರ್ಶಕವಾಗಿದೆ. ಅರ್ಜಿ ಸಲ್ಲಿಸುವುದು. ಎಲ್ಲಾ ದಾಖಲೆಗಳೊಂದಿಗೆ ನಿಮ್ಮ ಗ್ರಾಮ ಪಂಚಾಯಿತಿ ಕಚೇರಿಗೆ ಹೋಗಿ. ಅಲ್ಲಿ ಕಂಪ್ಯೂಟರ್ ಆಪರೇಟರ್ ಅವರ ಸಹಾಯದಿಂದ ಈ ಸ್ವತ್ತು ವೆಬ್ಸೈಟ್ನಲ್ಲಿ ಅರ್ಜಿ ಭರ್ತಿ ಮಾಡಿ ಸಲ್ಲಿಸಿ, ರಸೀದಿ ಪಡೆಯಿರಿ. ಎರಡು, ಪರಿಶೀಲನೆ ಮತ್ತು ಸ್ಥಳ ನಿರೀಕ್ಷಣೆ. ನಿಮ್ಮ ಅರ್ಜಿಯನ್ನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ ಪಿಡಿಒ ಪರಿಶೀಲಿಸುತ್ತಾರೆ. ಅಗತ್ಯವಿದ್ದರೆ ಸ್ಥಳದಲ್ಲಿ ಪರಿಶೀಲನೆ ನಡೆಸುತ್ತಾರೆ. ನಕ್ಷೆ ಇದ್ದರೆ, ಆಸ್ತಿಗೆ ನಕ್ಷೆ ಈಗಾಗಲೇ ಇದ್ದರೆ ಇಪ್ಪತ್ತೊಂದು ದಿನಗಳೊಳಗೆ ಹೊಸ ಇ-ಸ್ವತ್ತು ಸಂಖ್ಯೆ ಸಹಿತ ಪ್ರಮಾಣಪತ್ರ ನೀಡಲಾಗುತ್ತದೆ. ನಕ್ಷೆ ಇಲ್ಲದಿದ್ದರೆ ನಕ್ಷೆ ಇಲ್ಲದಿದ್ದರೆ ನಿಯಮಾನುಸಾರ ಅಳತೆ ಮಾಡಿಸಿ ಹೊಸ ನಕ್ಷೆ ತಯಾರಾಗಲು ಸಹಾಯ ಮಾಡಲಾಗುತ್ತದೆ. ನಂತರ ಈ ಸ್ವತ್ತು ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ.
E-Swattu ಮಾಡಿಸಿಕೊಂಡರೆ ಏನು ಪ್ರಯೋಜನ? ಮುಖ್ಯ ಅಂಶಗಳು. E-Swattu ದಾಖಲೆ ಇರುವುದರಿಂದ ಈ ಕೆಳಗಿನ ದೊಡ್ಡ ಪ್ರಯೋಜನಗಳಿವೆ. ಸಕಾಲಿಕ ಪ್ರಕ್ರಿಯೆ. ಅರ್ಜಿ ಸಲ್ಲಿಸಿದ ನಂತರ ಇಪ್ಪತ್ತೊಂದು ದಿನಗಳೊಳಗೆ ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಸ್ವಯಂಚಾಲಿತ ಅನುಮೋದನೆ ಅಂದರೆ ಆಟೋಮೆಟಿಕ್ ಅಪ್ರೂವಲ್ ನಿಯಮವಿದೆ. ಸಾಲ ಸುಲಭ. ಬ್ಯಾಂಕುಗಳಿಂದ ಸಾಲ ಪಡೆಯಲು ಇದು ಬಲವಾದ ದಾಖಲೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಮಾರಾಟ ಮತ್ತು ವರ್ಗಾವಣೆ ಸುಲಭ. ಆಸ್ತಿಯನ್ನು ಮಾರಾಟ ಮಾಡಲು ಅಥವಾ ಹಸ್ತಾಂತರಿಸಲು ಈ ದಾಖಲೆ ತುಂಬಾ ಸಹಾಯಕ. ಗಡಿ ವಿವಾದ ಮುಕ್ತಿ. ಜಿಐಎಸ್ ಆಧಾರಿತ ನಿಖರ ನಕ್ಷೆಯಿಂದ ಗಡಿ ವಿವಾದಗಳು ತೀರಾ ಕಡಿಮೆ. ಪಾರದರ್ಶಕತೆ. ಎಲ್ಲೂ ಕಳ್ಳಾಟಕ್ಕೆ ಅವಕಾಶವಿಲ್ಲ. ಕಂದಾಯ ಪಾವತಿ ಮತ್ತು ದಾಖಲೆ ಪಾರದರ್ಶಕವಾಗಿರುತ್ತದೆ. ಅಕ್ರಮಗಳ ನಿಯಂತ್ರಣ. ನಿಖರ ದಾಖಲಾತಿಯಿಂದ ಅಕ್ರಮ ನಿರ್ಮಾಣ ಮತ್ತು ಉಲ್ಲಂಘನೆಗಳ ಮೇಲೆ ಕಡಿವಾಣ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ನಿಮ್ಮ ಮನೆ, ನಿವೇಶನ ಅಥವಾ ಸೈಟ್ ಇದ್ದರೆ ಅದನ್ನು ಕಾನೂನುಬದ್ಧ ಮತ್ತು ಸುರಕ್ಷಿತ ಮಾಡಿಕೊಳ್ಳಲು E-Swattu ಡಿಜಿಟಲ್ ದಾಖಲೆ ಮಾಡಿಸಿಕೊಳ್ಳುವುದು ಅತ್ಯಗತ್ಯ. ಇದರಿಂದ ಆಸ್ತಿಯ ಮೌಲ್ಯ ಹೆಚ್ಚಾಗುತ್ತದೆ, ಭವಿಷ್ಯದ ಯಾವುದೇ ವ್ಯವಹಾರ ಸುಲಭವಾಗುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ share ಮಾಡಿ. ಗ್ರಾಮೀಣ ಭಾಗದಲ್ಲಿ ಯಾರಿಗಾದರೂ ಇದು ಅವಶ್ಯಕವಾಗಿದ್ದರೆ ಈ ವಿಡಿಯೋವನ್ನು ಅವರಿಗೆ share ಮಾಡಿ. ಧನ್ಯವಾದಗಳು. Info Hub three sixty degree Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ಉಪಯುಕ್ತ ವಿಡಿಯೋದಲ್ಲಿ ಸಿಗೋಣ.